ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು SamrudhiVlogsಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನೆಂದರೆ, ಕೊರಿಯನ್ ಥರ ಸ್ಕಿನ್ ಹೊಳೆಯೋಗೋಸ್ಕರ ಇನ್ನೊಂದು ಮನೆಯಲ್ಲಿ ಹೋಮ್ ರೆಮಿಡಿ ತಿಳಿಸ್ಕೊಡ್ತೀನಿ. ಇದನ್ನು ನೀವು ವಾರದಲ್ಲಿ 2 ಸರಿ ಆದರೂ ನೀವು ಮಾಡ್ತಾ ಬನ್ನಿ, ನಿಮ್ಮ ಸ್ಕಿನ್ನಲ್ಲಿ ಬದಲಾವಣೆಯನ್ನು ಕಾಣ್ಬೋದು. ಆಮೇಲೆ ಈ ನನ್ನ ಚಾನಲನ್ನು ಯಾರು ಹೊಸಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಇದೇ ಥರ ಉಪಯುಕ್ತ ಮಾಹಿತಿಗಳನ್ನು ನಾನು ತಿಳಿಸ್ತಾ ಬರ್ತಾ ಇರ್ತೀನಿ. ಇವಾಗ ಏನಂದರೆ, ನಿಮ್ಮ ಸ್ಕಿನ್ನು ಕೊರಿಯನ್ ಥರ ಹೊಳಿಬೇಕಾ, ಏನು ಮಾಡಬೇಕಂದ್ರೆ ಒಂದು ಕಪ್ ತಗೊಳ್ಳಿ, ಅದರಲ್ಲಿ ಒಂದು ಟೀ ಸ್ಪೂನಷ್ಟು ರೈಸ್ ಪೌಡ್ರನ್ನು ಹಾಕ್ಕೊಳ್ಳಿ, ಅರ್ಧ ಚಮಚದಷ್ಟು ಜೇನುತುಪ್ಪ ಹಾಕ್ಕೊಳ್ಳಿ. ಆಮೇಲೆ ರಾ ಮಿಲ್ಕ್, ಹಸಿ ಹಾಲನ್ನು ಅದಕ್ಕೆ ಒಂದು 2 ಸ್ಪೂನಷ್ಟು ಆ ಪೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಪೇಸ್ಟ್ ಆಗೋ ಹದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಹಾಲನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಅದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ಫಸ್ಟ್ ಮುಖವನ್ನು ತೊಳ್ಕೊಳ್ಳಿ. ಆ್ಯಕ್ಚುಲಿ ನೀವು ಮುಖ ತೊಳ್ಕೊಬೇಕಾದ್ರೆ ಸೋಪನ್ನು ಉಪಯೋಗಿಸ್ತಾ ಇದ್ದರೆ ತುಂಬ ಒಳ್ಳೆಯದು. ಕಡಲೆ ಹಿಟ್ಟಿಂದಲೇ ನೀವು ಮುಖ ತೊಳ್ಕೊಂಡ್ರು ನೀಟಾಗಿ ಕ್ಲೀನ್ ಆಗ್ತದೆ. ಆಮೇಲೆ ಇವಾಗ ಮುಖ ತೊಳ್ಕೊಂಡು ಆದಮೇಲೆ ಈ ಫೇಸ್ ಪ್ಯಾಕ್ ಮಾಡಿರ್ತೀರಲ್ಲ, ಇದನ್ನು ಮುಖಕ್ಕೆ ಅಪ್ಲೈ ಮಾಡ್ಕೊಂಬಿಡಿ. ಅಪ್ಲೈ ಮಾಡಿಕೊಂಡು ಒಂದು 10 ನಿಮಿಷದಿಂದ 15 ನಿಮಿಷ ಬಿಡಿ. ಬಿಟ್ಟಾದಮೇಲೆ ಅದು ಸ್ವಲ್ಪ ಸ್ಕಿನ್ ಅದು ಡ್ರೈ ಆಗುತ್ತಲ್ಲ, ಡ್ರೈ ಆದಮೇಲೆ ನೀವು ಸ್ವಲ್ಪ ನಿಧಾನವಾಗಿ ಸ್ಕ್ರಬ್ ಮಾಡ್ಕೊಂಡು, ರೈಸು ಪೌಡ್ರು ತರಿತರಿಯಾಗಿರುತ್ತೆ, ನೀವು ಜೋರಾಗಿ ಮಾಡಿದ್ರೆ ಸ್ಕಿನ್ ಹಾಳಾಗುತ್ತೆ. ಹಾಗಾಗಿ ಸ್ಮೂತಾಗಿ ನೀವು ರಬ್ ಮಾಡಿಕೊಂಡು ಮುಖವನ್ನು ತೊಳ್ಕೊಳ್ಳಿ. ಈ ಥರ ವಾರದಲ್ಲಿ ಒಂದು 2 ಸರಿ 3 ಸರಿ ನೀವು ಮಾಡ್ತಾ ಬಂದರೆ ನೀವು ಸ್ಕಿನ್ನಲ್ಲಿ ನೀವು ಬದಲಾವಣೆ ಕಾಣ್ತೀರಾ. ಆಮೇಲೆ ಇದೇ ಥರ ಉಪಯುಕ್ತ ಮಾಹಿತಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಆಮೇಲೆ ಈ ವಿಡಿಯೋನ ನೀವೆಲ್ಲ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು.